Congress ನಾಯಕ rahul gandhi ಅವರು ಮೇ 2ರಂದು ಶಿವಮೊಗ್ಗ ನಗರದ ಅಲ್ಲಮಪ್ರಭು ಮೈದಾನದಲ್ಲಿ ನಡೆಯಲಿರುವ ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಮಾಧ್ಯಮದವರೊಂದಿಗೆ ಮಾತನಾಡಿ ಸಮಾವೇಶದ ಕುರಿತು ಮಾಹಿತಿ ನೀಡಿದ್ದಾರೆ.
ಏನು rahul gandhi ನಮ್ಮ ರಾಷ್ಟ್ರೀಯ ನಾಯಕರು ಇವತ್ತು ಶಿವಮೊಗ್ಗಕ್ಕೆ ಭೇಟಿ ಮಾಡ್ತಾ ಇದ್ದಾರೆ. ನಮ್ಮ ಚುನಾವಣೆ ಪ್ರಚಾರಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಇವತ್ತು ಸಾಯಂಕಾಲದೊಳಗೆ ಇಲ್ಲೂ ಕೂಡ ಸಿದ್ಧತೆ ಮುಗೀತದೆ. ತುಂಬ ಜನರು ಬರೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ತುಂಬ ಜನರು ಇಡೀ ಎಲ್ಲ ಕ್ಷೇತ್ರದಿಂದನೂ ಬೈಂದೂರು ಬಿಟ್ಟು, ಯಾಕೆಂದರೆ ಬೈಂದೂರಲ್ಲಿ ಬರೀ ಮುಖಂಡರಿಗೆ ಮಾತ್ರ ಬರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಕೇಳ್ಕೊಂಡಿದ್ದೀವಿ. ಭಾಳ ಖುಷಿ ಆಗುತ್ತೆ ಎಲ್ಲ ಕಡೆಯೂ ಹೋದಾಗ ಒಂದು ವಿಶ್ವಾಸದಿಂದ ಜನರು ಬರ್ತಕ್ಕಂಥದ್ದು. ನಾಳೆ ಸನ್ಮಾನ್ಯ ಸಿದ್ದರಾಮಯ್ಯವರು ಬರ್ತಾ ಇದ್ದಾರೆ, ಮತ್ತು ಸನ್ಮಾನ್ಯ DK Shivakumar ಸಾಹೇಬರು ಬರ್ತಾ ಇದ್ದಾರೆ, ಮತ್ತು ಶಿವಣ್ಣವರು ಮತ್ತು ಕೆಲವರು ಸ್ನೇಹಿತರೆಲ್ಲ ಸ್ಟೇಜ್ ಮೇಲೆ ಇರ್ತಾರೆ. ಅದನ್ನು ಒಳ್ಳೆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ನನಗನ್ಸುತ್ತೆ ಅವ್ರು ಬಂದ ಮೇಲೆ ಒಂದು ಸಂಚಲನ ಇನ್ನೂ ಹೆಚ್ಚು ಆಗುತ್ತೆ ಅಂತಕ್ಕಂಥದ್ದು ವಿಶ್ವಾಸ ನನಗಿದೆ.